ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ, ಮೊಟ್ಟ ಮೊದಲಿಗೆ ನೀವೇನ ಬೆಳಗ್ಗೆಯಿಂದ ಇಲ್ಲಿವರೆಗೆ ನಮ್ಮ ಸಹಕಾರ ಕೊಟ್ಟು ಬೆಂಬಲವನ್ನು ಕೊಟ್ಟು ಇವತ್ತು ನಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಏನು ಸಹಕಾರ ಕೊಟ್ಟಿದೆ ಅದಕ್ಕೆ ಸಂಪೂರ್ಣವಾದ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ. ಇವತ್ತು ಏನು ಬೆಳಗ್ಗೆ ಸಮಾವೇಶವನ್ನು ಮಾಡಿದ್ದೇವೆ, ಆ ಸಮಾವೇಶದ ಬಿಸಿ ಅಂತೂ ಸರ್ಕಾರಕ್ಕೆ ಮುಟ್ಟಿದೆ, ಕಡಾಖಂಡಿತ ಮುಟ್ಟಿದೆ ಅದು. ಅದಕ್ಕಾಗಿ ಅವತ್ತು ಇವತ್ತು ಯಾರು ನಮ್ಮ ಅನುಮಾನ ಇತ್ತು, ವ್ಯವಸ್ಥಾಪಕ ಬಂದು ಇಲ್ಲಿ ಧೈರ್ಯವಾಗಿ ಬಂದು ಮಾತಾಡ್ತಾರೆ ಅನ್ನೋದೇ ನಮಗೆ ಗ್ಯಾರಂಟಿ ಇರಲಿಲ್ಲ. ಬೆಳಗ್ಗೆ ಅವರೇ ನಮಗೂ ಫೋನ್ ಮಾಡಿದ್ರು, ವಿಜಯ ಭಾಸ್ಕರ್ ಫೋನ್ ಮಾಡಿ ಇಲ್ಲ ನಾನು ಬಂದು ಮಾತಾಡ್ತೇನೆ ಅನ್ನೋ ಮಾತನ್ನ ಅವರು ನಮಗೂ ಕೂಡ ಫೋನ್ ಮೂಲಕ ಮಾತನಾಡಿ ಹೇಳಿದ್ರು. ಅವನು ಕೂಡ ನಾವು ವ್ಯವಸ್ಥಾಪಕ ನಿರೀಕ್ಷಕರಿಗೆ ಕೇಳ್ಕೊಂಡಿದ್ವಿ, ಯಾವ್ದಾದ್ರು ಒಂದು ಸ್ಪೆಸಿಫಿಕ್ ನಿರ್ಧಾರನ ಬಂದ್ರೆ ಅದಕ್ಕೆ ನಾವೇನಾದ್ರು ಸ್ಪಂದನೆ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಮಾತನ್ನ ನಾವು ಹೇಳಿದ್ವಿ ಅವ್ರಿಗೆ. ಅವರು ಕೂಡ ಬಂದವರು ಸ್ಪಷ್ಟವಾಗಿ ಯಾವುದೋ ಮಾತುಗಳನ್ನ ಹೇಳಿದ್ರು. ಅದು ಕೂಡ ಮುಂದೆನೆ ನಿಮ್ಮ ಮುಂದೆನೆ ನಾವು ಹೇಳಿದ್ದೇವೆ, ನಾಲ್ಕು ಗಂಟೆಗೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಗೋಷ್ಠಿನ ನಾವು ಮಾಡ್ತೇವೆ ಅಂತೇಳಿ. ನಮ್ಮ ಈ ಹೋರಾಟ ಯಾವ್ದು ಕೂಡ ನಿರಂತರ, ಯಾವುದೇ ಕಾರಣಕ್ಕೆ ನಾವು ಅದನ್ನ ಬಿಟ್ಕೊಳ್ಳಿಕ್ಕೆ ತಯಾರಿಲ್ಲ. ಆದ್ರೂ ಕೂಡ ಸರ್ಕಾರ ಇರೋ ಒಂದು ಮನವಿಯನ್ನ ಮಾಡ್ಕೊಳ್ಳಿ, ವ್ಯವಸ್ಥಾ ಉದ್ದೇಶಕ್ಕೆ ಒಂದು ಮನವಿಯನ್ನ ಒಂದು ಮಾಡ್ಕೊಂಡಿದ್ದಾರೆ. ಕೆಲವು ಕೆಲವು ಕಾಲ ನಮ್ಗೆ ಸಮಯವನ್ನು ಕೊಡಿ, ಅದನ್ನ ಕರೆದು ಮಾತನಾಡಿ ಅನ್ನೋ ಒಂದು ಭರವಸೆ ಮುಂದಿನ ಮಾತಾಡಿ ಹೋಗ್ತಾರೆ. ಆ ಭರವಸೆಗೆ ನಾವು ಗಮನ ಕೊಡಬೇಕಾಗ್ತದೆ ಅಂತ ಕೂಡ ನಾವು ಕೂಡ ಈ ಕೂಡ ಸಾಕಷ್ಟು ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ನಾವು ಇವತ್ತು ನಿರ್ಧಾರಕ್ಕೆ ಬಂದಿದ್ದೇವೆ. ಸರ್ಕಾರ ಮಾರ್ಚ್ ಎರಡರ ಒಳಗಾಗಿ, ಅಂದ್ರೆ ಇದೇ ಮಾರ್ಚ್ ಎರಡರ ಒಳಗಾಗಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯನ್ನ ಕರೆದು ನಮ್ಮ ಎರಡು ಬೇಡಿಕೆಗಳು ಏನಿದೆ, ಮೂವತ್ತೆಂಟು ತಿಂಗಳ ವೇತನ ಬಾಕಿ ಮತ್ತು ಒಂದೊಂದು ಇಪ್ಪತ್ತ ನಾಲ್ಕರಿಂದ ಏನು ವೇತನ ನಾಲ್ಕು ವರ್ಷ ಒಪ್ಪಂದ ಆಗಬೇಕಾಗತ್ತೆ. ಅದಕ್ಕೆ ಅವರು ಕರೆದು ಒಂದು ನಿರ್ದಿಷ್ಟವಾದಂತಹ ಒಂದು ತೀರ್ಮಾನಕ್ಕೆ ಬರದೇ ಹೋದ ಪಕ್ಷದಲ್ಲಿ ನಾವು ಹೇಳ್ತೀನಿ ಹೇಳ್ತೀನಿ ಅಲ್ಲ ಮಾತಾಡ್ತೀನಿ ಹೇಳಿ, ಇಲ್ಲದ ಪಕ್ಷದಲ್ಲಿ ನಾವು ಎರಡನೇ ತಾರೀಕಿಂದ ಎರಡನೇ ತಾರೀಕಿಂದ ಧರಣಿ ಸತ್ಯಾಗ್ರಹವನ್ನ ಇಲ್ಲೇನೆ ನಾವು ಕೂರ್ತೇವೆ ಅನ್ನುವಂತ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೇವೆ. ಇಲ್ಲ ಇಲ್ಲ ಕೇಳಿ, ಇಲ್ಲ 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 ಕೇಳಿದ್ರೆ ಇಲ್ಲ, ಯಾವುದೇ ಹೋರಾಟವನ್ನ ಬಿಡ್ಲಿಕ್ಕೆ ಯಾವುದು ತಯಾರಿಲ್ಲ, ಹೋರಾಟವನ್ನ ಬಿಡ್ಲಿಕ್ಕೆ ತಯಾರಿಲ್ಲ. ಇವತ್ತು ಇವತ್ತಿನ ಪರಿಸ್ಥಿತಿಯನ್ನ ನೋಡಿ ಇವತ್ತು ನಾವು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಎರಡನೇ ತಾರೀಕು ಮಾರ್ಚ್ ಒಳಗಾಗಿ ನಮ್ಮ ಜಂಟಿ ಕ್ಲಾಸ್ ಎರಡು ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡುವ ಪಕ್ಷದಲ್ಲಿ ಎರಡನೇ ತಾರೀಕು ಸೋಮವಾರದಿಂದ ಎಲ್ಲ ನಾಯಕ ನಾವು ಇಡೀ ನಾಯಕ ಸಮಾಜ ಅವತ್ತು ಕೊಡೋದಿಲ್ಲ, ಮತ್ತೆ ಕೊಡೋದಿಲ್ಲ, ಯಾವುದೇ ಕೊಡೋದಿಲ್ಲ. ಎರಡನೇ ತಾರೀಕು ಬರೆದವರು ಎರಡನೇ ತಾರೀಕಿಂದನೇ ಸತ್ಯಾಗ್ರಹವನ್ನು ಆರಂಭ ಮಾಡ್ತೇವೆ, ಮುಷ್ಕರನ್ನು ಕೂಡ ಅವತ್ತೇ ಆರಂಭ ಮಾಡ್ತೇವೆ, ಮತ್ತೆ ಯಾವುದೂ ಇಲ್ಲ.
ನೋಡಿ ಇವರೇ, ಅವ್ರಿಗೆ ನೋಡಿ ಇವರೇ, ನಾವು ಸಾಧಕ ಬಾಧಕಗಳನ್ನ ಸಾಧಕ ಬಾಧಕಗಳನ್ನ ಭವಿಷ್ಯದ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರ ಭವಿಷ್ಯದ ದೃಷ್ಟಿಯಿಂದ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದೇವೆ. ದಯವಿಟ್ಟು ಅದಕ್ಕೆ ಸಹಕಾರ ಸಹಕಾರ ಕೊಡಬೇಕು ಅಂತೇಳಿ ನಾನು ಕೇಳ್ಕೊತೇನೆ. ಸಹಕಾರವನ್ನು ಕೊಡಬೇಕು ಅಂತ ಕೇಳ್ಕೊತೇನೆ. ಯಾವುದೇ ಕಾರಣಕ್ಕೂ ಜಂಟಿ ಕ್ರಿಯಾ ಸಮಿತಿ ಕಾರ್ಮಿಕರ ಪರವಾಗಿರುತ್ತೆ, ಕಾರ್ಮಿಕರ ನಿರ್ಧಾರ ಬದ್ಧವಾಗಿರುತ್ತೆ. ನಮ್ಮ ಏನ್ ನಿರ್ಧಾರ ಇದೆ ಎರಡು ಬೇಡಿಕೆಗಳಿಗೆ ಕಡಾಖಂಡಿತವಾಗಿ ನಾವು ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನು ಹೇಳ್ತೇನೆ. ಎರಡನೇ ತಾರೀಕು ಒಳಗಾಗಿ ಸಂಪೂರ್ಣವಾದ ಸಹಕಾರವನ್ನ ನಾವು ಕೊಡಬೇಕು ಅಂತ ನಾನು ಕೇಳ್ಕೊತೇನೆ. ಸಹಕಾರ ಕೊಡ್ಬೇಕಾಗತ್ತೆ. ಇವತ್ತು ಇವತ್ತಿನ ಪರಿಸ್ಥಿತಿ ನೋಡಿ ಇವರೇ, ನಾವು ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರ ಭವಿಷ್ಯದ ದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಯಾವುದೇ ಕಾರಣಕ್ಕೂ ಜಂಟಿ ಕ್ರಿಯಾ ಸಮಿತಿ ನಮ್ಮ ಬೇಡಿಕೆಗಳನ್ನ ವಾಪಸ್ ತೆಗೆದುಕೊಳ್ಳ ಬದಲಾವಣೆ ಮಾಡೋಕ್ಕಾಗಲಿ ಸುತಾರ ಒಪ್ಪೋದಿಲ್ಲ ಅಂತ ಹೇಳ್ತೇನೆ. ದಯಮಾಡಿ ನಮ್ಮ ನಿರ್ಧಾರಕ್ಕೆ ಸಂಪೂರ್ಣ ಕಾರ್ಮಿಕರ ಬೆಂಬಲ ಸಹಕಾರ ಕೊಡಬೇಕು ಅಂತೇಳಿ ನಾನು ಕೂಡ ಕೇಳ್ಕೊತೇನೆ.